ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ಇದು ನನ್ನ 2025ರ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಈ ವರ್ಷ ಆದರೂ ನನ್ನ ಚಾನಲ್ ಮಾನಿಟೈಸೇಷನ್ ಮಾಡೋಂಗೆ ಮಾಡಿ. 2025ರಲ್ಲಿ ನಾನು ಮಾಡಿದಂಥ ಒಂದು ಒಳ್ಳೆ ಕೆಲಸ ಅಂದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಏನಂದರೆ ತುಂಬ ಬೇಜಾರಾದಾಗ, ತುಂಬ ಮನಸ್ಸಿಗೆ ನೋವಾದಾಗ ಯೂಟ್ಯೂಬಲ್ಲಿ ಒಂದು ವೀಡಿಯೋ ಹಾಕೋದೇ ಇರ್ಬೋದು, ಅದರಲ್ಲಿ ಬರೋ ಕೆಲವೊಂದು ಕಮೆಂಟ್ಸ್ಗಳನ್ನ ನೋಡೋದೇ ಇರ್ಬೋದು, ಅದೊಂಥರ ತುಂಬ ಖುಷಿ ಕೊಡುತ್ತೆ. ಬೇರೆಯವರಿಗೋಸ್ಕರ ನಾವು ನಮ್ಮ ಟೈಮ್ನ ಬೇರೆಯವ್ರಿಗೆ ಕೊಡ್ತಾಯಿದ್ವಿ. ಆದರೆ ಇವಾಗ ನಮ್ಮ ಟೈಮಲ್ಲಿ ನಾವೇನಾದರೂ ಒಂದು ಕೆಲಸ ಮಾಡ್ತಾಯಿರ್ತೀವಿ. ಅದು ಒಂದು ತುಂಬ ಸಂತೋಷದ ವಿಷಯ. ಒಂದು ಸ್ವಲ್ಪ ಬ್ಯುಸಿಯಾಗಿರ್ತೀವಿ. ಯೂಟ್ಯೂಬಿಂದ ನಮ್ಗೆ ಅಮೌಂಟ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅಷ್ಟು ಇಷ್ಟು ಸ್ವಲ್ಪನಾದರೂ ಬ್ಯುಸಿಯಾಗಿ ಇಟ್ಕೊಂಡಿರ್ತೀವಿ ನಮ್ಮನ್ನು ನಾವು. ಅದೊಂದು ತುಂಬ ಸಂತೋಷದ ವಿಷಯ ಅಂತ ಅಂದ್ಕೊಬೋದು. ಏನಾದರೂ ಒಂದು ಮಾಡೋದು, ಒಂದು ಎಡಿಟಿಂಗ್ ಮಾಡೋದೇ ಇರ್ಬೋದು, ವೀಡಿಯೋ ಓಡುತ್ತೋ ಬಿಡುತ್ತೋ, ಆದರೆ ಏನಾದರೂ ಒಂದು ಮಾಡ್ತಾ ನಮ್ಮ ಟೈಮನ್ನ ಯೂಟ್ಯೂಬ್ ಜೊತೆನೇ ಕಳೀತಾ ಇರ್ತೀವಿ. ಅದಂತೂ ಹೇಳ್ಕೊಳಕ್ಕಾಗ್ದಿರೋಷ್ಟು ಖುಷಿ ಇರುತ್ತೆ. ಯಾಕೆಂದರೆ ಇದಕ್ಕಿಂತ ಮುಂಚೆ ಯಾವಾಗಲೂ ಹಸ್ಬೆಂಡ್ ಕಾಯ್ತಾ ಇರೋದು, ಮಕ್ಕಳು ಕಾಯೋದು, ಆ ಕೆಲಸ ಮಾಡ್ತಾ ಇರೋದು, ಈ ಕೆಲಸ, ಇವಾಗಲೂ ಎಲ್ಲನೂ ಮಾಡ್ತಿರ್ತೀವಿ. ಆದರೆ ಕಾಯೋದು ಸ್ವಲ್ಪ ಕಮ್ಮಿ ಮಾಡಿರ್ತೀವಿ. ಕಾಯ್ತಾ ಕಾಯ್ತಾ ಬೇಜಾರಾಗಿರುತ್ತೆ, ಕೋಪ ಬರುತ್ತೆ, ರೇಗ್ತೀವಿ. ಮಗಳು ಸ್ಕೂಲಿಂದ ಒಂಚೂರು ಲೇಟಾಗಿ ಬಂದ್ರೂ ಅವಳಿಗೋಸ್ಕರ ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ಅಂತ ಅನ್ನೋದು ಅದೆಲ್ಲ ಇದ್ದೇ ಇರುತ್ತೆ. ಆದರೆ ಅದ್ರ ಜೊತೆಗೆ ಮಕ್ಕಳನ್ನ ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ ಅಂತ ಅನ್ನೋದು ಅದು ಸ್ವಲ್ಪ ಕಮ್ಮಿ ಆಗ್ತಾ, ಕಮ್ಮಿ ಅಂದರೆ ನಾವು ಒಂದು ಕೆಲಸದ ಮೇಲೆ ಇಂಟ್ರೆಸ್ಟ್ ಕೊಡ್ತಾ ಇರ್ತೀವಿ. ಅದು ಹಾಗಾಗಿ ಅದೊಂದು ನನಗೆ ಖುಷಿ ವಿಷಯ ಅಂತ ಅನಿಸುತ್ತೆ. 2025ರಲ್ಲಿ ನಾನು ಮಾಡಿದಂಥ ಒಂದು ದೊಡ್ಡ ಕೆಲಸ ಅಂದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದೇ. 2026ರಲ್ಲಿ ನಾನು ಅಂದ್ಕೊಂಡಿರೋದು, ನಾನು ಚಾನಲ್ ಮಾನಿಟೈಸೇಷನ್ ಮಾಡಿಸಿ ನನ್ನ ಚಾನಲ್ ಚೆನ್ನಾಗಿ ವೀಡಿಯೋ ಓಡೋ ಥರ ಆದರೆ ಅದು ಒಂದು ಒಳ್ಳೆಯ ಸಾಧನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆದರೆ ನನ್ನ ಚಾನಲ್ಲು ಮಾನಿಟೈಸೇಷನ್ ಆಗಬೇಕು ಅಂದರೆ, ನನ್ನ ಚಾನಲ್ಲು ಚೆನ್ನಾಗಿ ಓಡಬೇಕಂದ್ರೆ ನೀವೆಲ್ಲ ವೀಡಿಯೋ ನೋಡಲೇಬೇಕು. ನೀವು ಫ್ರೀ ಇದ್ದು ಒಂದು 5-10 ನಿಮಿಷದ ವೀಡಿಯೋ ಹಾಕ್ತೀವಿ, ಫ್ರೀ ಇದ್ದರೆ ನೋಡಿ. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಇದ್ದರೆ ನನ್ನ ಚಾನಲ್ ಬೇಗ ವೀಡಿಯೋ ಗ್ರೋತ್ ಆಗುತ್ತೆ, ಮತ್ತು ಗ್ರೋತು ಕೂಡ ಆಗುತ್ತೆ, ಮಾನಿಟೈಸೇಷನ್ ಕೂಡ ಆಗುತ್ತೆ. ಏನೋ ನಿಮ್ಮ ಆರೈಕೆಯಿಂದ ನನಗೊಂದೆರಡು ಕಾಸು ಅಮೌಂಟ್ ಬರೋಂಗು ಕೂಡ ಆಗುತ್ತೆ. ಏನಾದರೂ ಫ್ರೀ ಇದ್ದರೆ ವೀಡಿಯೋನ ನೋಡಿ, ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನನ್ನು ನಿಮ್ಮ ಮನೆಯವರು, ನಿಮ್ಮ ಮನೆ ಮಕ್ಕಳು ಅಂತ ಸ್ವೀಕರಿಸಿ ಅಂತ ಹೇಳ್ತೀನಿ. ನನಗೆ ಈ ಒಂದು ವರ್ಷದಲ್ಲಿ ಕಳ್ಕೊಂಡಿದ್ದು ಕೆಲವೊಂದಿದೆ, ಪಡ್ಕೊಂಡಿದ್ದು ಕೆಲವೊಂದಿದೆ. ಕಳ್ಕೊಂಡಿದ್ದು ಪಡ್ಕೊಂಡಿದ್ದು ಎಲ್ಲನೂ ಮರೆತ್ಬಿಟ್ಟು ಹೊಸ್ದಾಗಿ ಹೊಸ ವರ್ಷನ, ಹೊಸ್ದಾಗಿ ಬರುವಂಥ 2026ನ ಆರಂಭ ಮಾಡ್ತೀವಿ. ಅದಕ್ಕೆ ಈ ಒಂದು ವಿಡಿಯೋನ 2025ರ ಲಾಸ್ಟ್ ಇಯರ್ ವಿಡಿಯೋ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತಾಯಿದ್ದೀವಿ. ನಾವು ಆಚೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ವಿ. ಈ ಥರ ರೆಡಿಯಾಗಿದ್ದೀನಿ. ನನ್ನ ಔಟ್ಲುಕ್ ಹೀಗಿದೆ. ಹಾಗೆ ಇವತ್ತು ಬೆಳಗಿನ ಟಿಫನ್ಗೆ ಮಂಗಳೂರು ಬನ್ಸ್ ಮಾಡಿದ್ದೆ. ನನ್ನ ಮಗಳೇನೋ ಮಾತಾಡ್ತಿದ್ದಾಳೆ.
ನಮ್ಮ ಮನೇಲಿ ಒಂದು ಮಿಯಾವ್ ಸಾಕಿದ್ದೀವಿ ಫ್ರೆಂಡ್ಸ್. ಆ ಮಿಯಾವಿಂದ ನನ್ನ ಮಗಳು ಆಟ ಆಡ್ಕೊಂಡಿರ್ತಾಳೆ. ಮಂಗಳೂರು ಬನ್ಸ್ ಮಾಡಿದ್ದೆ, ಅದು ರೆಸಿಪಿ ಬೇಕಂದರೆ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿ ತಿಳಿಸಿ. ಮಂಗಳೂರು ಬನ್ಸ್ ಮಾಡಿ ಅದಕ್ಕೆ ಹೆಸರುಬೇಳೆ ಡಾಲ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕಾಂಬಿನೇಷನ್ ಏನು ಚೆನ್ನಾಗಿರುತ್ತೆ ಅಂತ ನಮಗೆ ಗೊತ್ತಿಲ್ಲ, ಆದರೆ ನಾವು ಯಾವಾಗ್ಲೂ ಮಂಗಳೂರು ಬನ್ಸಿಗೆ ಹೆಸರುಬೇಳೆ ಡಾಲಲ್ಲೇ ಮಂಗಳೂರು ಬನ್ಸ್ ತಿಂದಿರೋದು. ಹಂಗಾಗಿ ನಮ್ಗೆ ಅದೇ ಅಭ್ಯಾಸ ಆಗಿದೆ. ಅದು ತುಂಬ ಟೇಸ್ಟಿಯಾಗಿರುತ್ತೆ. ಆ ಬನ್ಸು ಕೂಡ ಅಷ್ಟೇ ಚೆನ್ನಾಗಿ ಕೂಡ ಬಂದಿತ್ತು. ಇಷ್ಟ ಕೂಡ ಆಯಿತು ಮಕ್ಳಿಗೆ, ನನ್ನ ಮಗಳಿಗೆ. ಅವಳು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಅವಳೇ ಹೋಗ್ತಾಳೆ, ನಾನೇನು ಡ್ರಾಪ್ ಮಾಡೋಂಗಿರಲ್ಲ. ನಮ್ಮ ಮನೆಯವರಿದ್ದರೆ ಮಾತ್ರ ಅವರು ಕರ್ಕೊಂಡು ಹೋಗಿ ಪಿಕ್ ಮಾಡ್ತಾರೆ ಮತ್ತು ಡ್ರಾಪ್ ಮಾಡ್ತಾರೆ. ಯಾರಿಲ್ಲ ಅಂದರೆ ಅವಳೇ ಹೋಗ್ತಾಳೆ. 2025 ಮುಗೀತು. ಇನ್ನೇನು ಕೆಲವೇ ಕ್ಷಣಗಳು, ಕೆಲವೊಂದು ಒಂದು 5-6 ಅವರ್ಸ್ ಇದೆ ಅಷ್ಟೇ 2026 ಬಂತು. ಏನೋ ನೀವೆಲ್ಲರೂ ಕಣ್ಬಿಟ್ಟು ನನ್ನ ವೀಡಿಯೋಗಳನ್ನ ಪೂರ್ತಿ ನೋಡಿದ್ರೆ ನನ್ನ ಚಾನಲ್ ಮಾನಿಟೈಸೇಷನ್ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ಪೂರ್ತಿ ವಿಡಿಯೋ ನೋಡೋದಕ್ಕೆ ಟ್ರೈ ಮಾಡಿ. ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ ಭರವಸೆ ನನಗೂ ಇದೆ. ಆದರೆ ನಿಮಗೆ ನಾನು ಯಾರು ಅಂತ ಪರಿಚಯ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ನನ್ನ ಚಾನಲ್ ಮಾನಿಟೈಸೇಷನ್ ಆಗಬೇಕು ಅಂತ ನನ್ನ ಆಸೆ. ನಿಮ್ಮ ಆಸೆ, ನಿಮ್ಮ ಕನಸುಗಳೆಲ್ಲನೂ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೋತೀನಿ.
ಅಂದರೆ ಇದು ಬನ್ಸ್ ಅಲ್ವಾ?
ನನಗೂ ಅದೇ ಆಸೆ, ನನ್ನ ಚಾನಲ್ ಮಾನಿಟೈಸೇಷನ್ ಆಗಬೇಕು.
ಹ್ಞೂ.
ಮತ್ತು ಅಷ್ಟೋ ಇಷ್ಟೋ ನನಗೂ ಏನಾದರೂ ಎಲ್ಪ್ ಆಗೋ ಥರ ಆಗಲಿ ಅಂತ.
ಹ್ಞೂ.
ಯಾಕಂದರೆ ಏನೋ ಒಂದು ಕೆಲಸ ಅಂತ ಮಾಡ್ತಾಯಿದ್ದೀವಿ ಅಂದರೆ ಮನೇಲಿ ಹೇಳ್ಬೇಕಲ್ವ ಫ್ರೆಂಡ್ಸ್.
ಹೆಂಗಿದೆ ಅಮ್ಮ ಟೇಸ್ಟು?
ಹಾಗಾಗಿ ನನ್ನ ಮಗಳು ಫ್ರೆಶ್ ಅಪ್ ಆಗಿ ಅವಳು ಟಿಫನ್ ಮಾಡ್ತಾ ಇದ್ದಾಳೆ.
ಚೆನ್ನಾಗಿದೆ, ಚೆನ್ನಾಗಿಲ್ವಾ? ಹಾಂ.
ಟಿಫನ್ ಮಾಡಿಬಿಟ್ಟು ಇಲ್ಲಿ ನಮ್ಮ ಮನೆಯವರು ಕೂಡ ಟಿಫನ್ ಮಾಡ್ತಿದ್ದಾರೆ.
ಪೂರಿ ಬೇಕಾಗಿತ್ತಾ?
ನಾನು ಎಲ್ಲರಿಗೂ ಬೆಳಗ್ಗೆನೇ ಟಿಫನ್ ಹಾಕ್ಕೊಟ್ರೆ ನಮ್ಮ ಕೆಲಸಗಳು, ನಾನು ಆಚೆ ಹೋಗಬೇಕು ಅಂತ ಎಲ್ಲ ರೆಡಿಯಾಗಿದ್ದೀನಿ.
ಕೊಡ್ತಿದ್ದೆ ಇನ್ನ. ಕೊಡ್ತಿದ್ದೆ ಮತ್ತೆ ಕೇಳಿದರೆ.
ಟಿಫನ್ ಮಾಡಿಕೊಟ್ಬಿಟ್ಟು ಅವರು ಆದಮೇಲೆ ನಾನು ಆಚೆ ಹೊರಟ್ಬಿಡ್ಬೇಕು.
ಹ್ಞೂ.
ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಆಚೆ ಹೋಗಬೇಕು ಅಂತ. ನಾವು ಆಚೆ ಹೋಗಬೇಕು ಅನ್ನೋಷ್ಟೊತ್ತಲ್ಲಿ ಇಲ್ಲಿ ನಮ್ಮ ಮನೇಲಿ ಒಂದು ಈ ಪುಟ್ಟು ಮರಿ ಒಂದಿದೆ ಫ್ರೆಂಡ್ಸ್. ಒಂದು ದಿನ ಒಂದು ತನ್ನ ಹಾಕಿರೋದಕ್ಕೆ ನಮ್ಮ ಮನೆಯೇ ಬಿಟ್ಟು ಹೋಗ್ತಾ ಇಲ್ಲ, ನಮ್ಮ ಮನೆಯಲ್ಲೇ ಐತೆ ಅದು. ನೋಡಿ ಅದೆಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಂಡಿದೆ ಅಂತ. ನಾನೇನು ಸಂಪಾದನೆ ಮಾಡಿದ್ದೀನಿ, ಏನು ಕಳ್ಕೊಂಡಿದ್ದೀನಿ ಅನ್ನೋದೆಲ್ಲ ಪ್ರಶ್ನೆಗಿಂತ ಕೆಲವೊಬ್ಬರು ನಮ್ಮ ಜೊತೆನೇ ಉಳ್ಕೊಂಡ್ರು, ಕೆಲವೊಬ್ಬರು ನಮ್ಮನ್ನ ಬಿಟ್ಟು ಹೋದರು. ಹೋಗೋರಿಗೆ ಒಳ್ಳೇದಾಗಲಿ, ಇರೋರಿಗೂ ಒಳ್ಳೇದಾಗಲಿ. ನಮ್ಮ ಜೊತೆನೇ ಇದ್ದು ನಮ್ಮ ಕಷ್ಟ ಸುಖದಲ್ಲಿ ನಮ್ಮನ್ನು ಹಾರೈಸೋರ್ಗೂ ಕೂಡ ಒಳ್ಳೇದಾಗಲಿ, ಅಥವಾ ನಮ್ಮನ್ನು ದ್ವೇಷಿಸ್ತಾ ಇರೋರಿಗೂ ಒಳ್ಳೇದಾಗಲಿ ಫ್ರೆಂಡ್ಸ್. ನೋಡಿ ಈ ಬೆಕ್ಕು ಒಂದು ಕೆಲಸ ಕೊಡುತ್ತೆ ಕೊಡುತ್ತೆ ಫ್ರೆಂಡ್ಸ್.
ಹೊಡೆದ್ಬಿಡ್ತೀನಿ, ಬರ್ತಿ.
ನೋಡಿ ಎಲ್ಲೋಗಿ ಹತ್ತಿದೆ ಅಂತೀರಾ?
ಬಾ ಬೇಗ.
ಫುಲ್ಲು ಮೇಲ್ಗಡೆ ಸಾಮಾನುಗಳು ಜೋಡಿಸ್ತೀವಲ್ಲ ಫ್ರೆಂಡ್ಸ್, ಅಲ್ಲೋಗಿ ಹತ್ತಿದೆ ನೋಡಿ.
ಬಾರೋ.
ಫುಲ್ಲು ಮೇಲೆ, ಅದು ಬೀರು ಮೇಲೆ ಒಂದು ಹತ್ತಿದೆ.
ಇಳಿ.
ನಾನು ರೇಗಿದ್ಕೆ ಹೆಂಗೆ ಇಳ್ದು ಹೋಗ್ತೈತೆ.
ಅಮ್ಮ ಅಮ್ಮ ಅಮ್ಮ.
ಇಳ್ದು ಹೋಗೋದೇನು ಏನು, ಅಲ್ಲೋಗೋದು ಇಲ್ಲೋಗೋದು ಬರೀ ಇದೇ ಆಯ್ತಲ್ಲ ನಿಂದು.
ಯಾವುದು?
ಬಾಯ್ಲಿ ಬಾ ಪಪ್ಪಿ. ಯಾವುದು ನೋಡಲ್ಲಿ ಎಲ್ಲಿ ಹತ್ಬೇಕು ಅಂತ ನೋಡ್ತಿದ್ಯಾ? ಆ ಎಲ್ಲ ಹತ್ತಣ, ಏನು ಮಾಡೋಣ? ಹ್ಞೂ, ಎಲ್ಲ ಹತ್ತಣ, ಏನು ಮಾಡೋಣ? ಬಟ್ಟೆ ಮೇಲೆಲ್ಲ ಬೀಳಬೇಡ, ಸುಮ್ಮನಿರೋ. ಬಾ ಬಾಯ್ಲಿ. ಇಲ್ಲೋಡ ಮಿಯಾವ್, ಇಲ್ಲೋಡ. ಆ ಎಲ್ಲಂದ್ರೆ ಅಲ್ಲಿ ಮಲ್ಕೊಬಿಡೋದ? ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲಲ್ಲೇ ಮಲಗ್ಬಿಡೋದಾ? ಆ ಮನೆ ಒಳಗಡೆ ಬಂದು ಮಲ್ಕೊಂಡ್ಬಿಟ್ರೆ ಹೆಂಗೆ ಅಂತ ಒಂದೇ ಕಣ್ಣಲ್ಲಿ ಗುರಾಯಿಸ್ತೀಯಲ್ಲ. ಆ ಹೋಗ ಆಚೆ ಮಲ್ಕೋ ಹೋಗು. ನಿನ್ಗೆ ನಿಂದು ಜಾಗ ಐತೆ ತಾನೇ ಆಚೆ, ನಿನಗೆ ಹೇಳ್ತಾ ಇರೋದು. ನಡಿ ಆಚೆ. ಹಾಂ ಹಾಂ ಹಾಂ.
ಇದ್ರ ಜೊತೆ ಮಾತಾಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗೆ ನನ್ನ ಮಗಳನ್ನು ಸ್ಕೂಲಿಗೆ ಹೋದ್ಲು. ಅವಳಿಗೆ ಇವತ್ತು ರಿಟರ್ನ್ ಗಿಫ್ಟು ಅಂತ ರಿಟರ್ನ್ ಗಿಫ್ಟ್ ಕೊಡೋದು ಬೇಕಾಗಿತ್ತು. ಅಂದರೆ ಅವರು ಒಂದು ನಮ್ಗೆ ಗಿಫ್ಟ್ ಕೊಡ್ತಾರೆ, ನಾವು ಒಂದು ಅವ್ರಿಗೊಂದು ಗಿಫ್ಟ್ ಕೊಡಬೇಕಾಯಿತು. ನನ್ನ ಮಗಳು ಈ ಥರ ಒಂದು ಸಿಂಪಲಾಗಿರೋ ಇಯರಿಂಗ್ಸ್ ತೊಗೊಂಡಿದ್ಲು ಅವಳ ಫ್ರೆಂಡಿಗೆ ಅಂತ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋನ ನೋಡಿ. ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ನನ್ನ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವು ಅದೊಂದು ಶೇರಿಂದ ನನ್ನ ಚಾನಲ್ ಬೇಗ ಗ್ರೋತ್ ಆಗುತ್ತೆ. Thank you.